ಡೆಂಗ್ಯೂ ಜ್ವರ ಮುಂಜಾಗ್ರತೆ ಕ್ರಮ ವಹಿಸಿದ ಬಸಪ್ಪ ಸಂದೂರಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. Dharwad ತಾಲೂಕಿನ ಬೇಲೂರಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಸಪ್ಪ ಸಂದೂರಿರವರು ನಮ್ಮ ಸಂಗ್ರಾಮ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಪ್ರತಿಯೊಂದು ಓಣಿಗಳಲ್ಲಿ ಡೆಂಗ್ಯೂ ಜ್ವರ ಮುಂಜಾಗ್ರತೆ ಕ್ರಮವನ್ನು ವಹಿಸಲಾಗಿದೆ ಎಂದು ತಿಳಿಸಿದರು. ಡೆಂಗ್ಯೂ ಜ್ವರ ನಿಯಂತ್ರಣಕ್ಕೆ ಔಷಧವನ್ನು ಸಿಂಪಡಿಸುವ ವ್ಯವಸ್ಥೆ ಮಾಡಲಾಗಿದೆ. ಈಗಾಗಲೇ ಹೈಕೋರ್ಟ್ ಸುತ್ತಮುತ್ತಲಿನ ಪರಿಸರದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಸೇರಿದಂತೆ ಗ್ರಾಮಸ್ಥರಿಗೆ ಮುಂಜಾಗ್ರತೆ ವಹಿಸಬೇಕೆಂದು ಹೇಳಿದರು. ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿರವರ ಅನುದಾನದಲ್ಲಿ ಹಳ್ಳಕ್ಕೆ ಬ್ರಿಡ್ಜ್ ಮತ್ತು ರಸ್ತೆ ನಿರ್ಮಾಣ ಮಾಡಿಸಿದ್ದಾರೆ ಎಂದು ಬಸಪ್ಪ ಸಂದೂರಿರವರು ತಿಳಿಸಿದರು.
ಸಂಗ್ರಾಮ್ ಟಿ ಅವರಿಗೆ ನಮಸ್ಕಾರ ರೀ. ಎಲ್ಲ ಈ ಡೆಂಗ್ಯೂ ಜ್ವರದ ಸಂಬಂಧ ಎಲ್ಲ ಸ್ವಚ್ಛ ಮಾಡ್ಸೋರು ಊರಾಗೆಲ್ಲ ಪೂರ್ತಿ. ಬೇಲೂರು, ಹೆಗ್ಗೇರಿ, ನೇರ್ಲಕಟ್ಟಿ ಮತ್ತು ಹೈಕೋರ್ಟು ಫೈರಿಂಗ್ ಮಾಡ್ಸಿವ್ರೆಲ್ಲ.
ಶಿವಾನಂದ.
ಶಿವಾನಂದ ನಗರ ಅದು ಗಟ್ರಕ್ಕೆಲ್ಲ ಪುಡಿ ಉಬ್ಸೇವ್ರಿ. ಮತ್ತು ಹೊಳ್ಳಿ ನಮ್ಮ ಶಾಸಕರು ಒಂದು ಇದನ್ನು ಮಾಡ್ಯಾರ, ಬ್ರಿಡ್ಜ್ ಮಾಡ್ಸ್ಯಾರ ರೀ. ಅದು 1 ಕೋಟಿ 75 ಲಕ್ಷದ ರೀ. ಅದು ಒಳ್ಳೆ ಕೆಲಸ ಮಾಡ್ಯಾರ ರೀ. ಮತ್ತು ರೋಡು ಗೀಡ ಹಾಕಿ ಕೊಡ್ತೀವಿ ಅಂತ ಹೇಳಿದಾರೆ ರೀ. ಈಗ ಕೆಲವು ಹೊಲದ ರೋಡ್ ಹೇಳಿದಾರೆ ರೀ. ಹೊಲದ ರೋಡು 2 ರೋಡ್ ಹಾಕ್ಯಾರ ರೀ. ಅವನು ಈಗ ಸ್ವಲ್ಪ ಮಳೆ ಸಲುವಾಗಿ ಸುಮ್ಮನೆ ಬಿಟ್ಟಿದ್ದೀವಿ ರೀ. ಈಗ ನಮ್ಮ ಆಶಾ ಕಾರ್ಯಕರ್ತರು, ನಮ್ಮ ಸಿಬ್ಬಂದಿ, ನಮ್ಮ ಸೆಕ್ರೆಟ್ರಿ ಅವರು, ನಮ್ಮ PDO ಅವರು ಎಲ್ಲರೂ ಕೂಡ ಸರ್ವೆ ಮಾಡಿದೇವೆ ರೀ. ಹೋಗಿ ಎಲ್ಲ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿ ಎಲ್ಲ ಬ್ಯಾರಲ್ನ ಉಳಿಸಿ, ನೀರು ಉಳಿಸಿ, ಹೊಸ ನೀರು ತುಂಬ್ಕೋರಿ ಅಂತ ಸ್ವಚ್ಛ ಇಟ್ಕೋರಿ, ಎಲ್ಲ ಬ್ಯಾರಲ್ ಮ್ಯಾಲೆ ಅರ್ಬಿ ಕಟ್ಟಿರಿ, ಅದ್ರ ಮ್ಯಾಲೆ ಮುಚ್ಚಿರಿ, ಎಲ್ಲ ಸ್ವಚ್ಛತೆ ಬಗ್ಗೆ ಎಲ್ಲ ಹೇಳಿದ್ದೀವಿ ರೀ.
ನಮ್ಮ ಕೋಟ್ರು PH ಅವರು ಸಹಕಾರ ಮಾಡಿದ್ರು.
ನಮ್ಮ ಕೋಟ್ರು PH ಅವರು ಸಹಕಾರ ಮಾಡಿದ್ರು.
ಡಾಕ್ಟ್ರುಗಳು,
ಡಾಕ್ಟರ್ ಆತಿ ಅವರೆಲ್ಲ ಬಂದು, ಸಿಬ್ಬಂದಿ ವರ್ಗ ಎಲ್ಲರೂ ಬಂದು ನಮ್ಗೆ ಸಹಕಾರ ಮಾಡಿದ್ದಾರೆ ರೀ.
ಸಿಬ್ಬಂದಿ ವರ್ಗ. ಮತ್ತು ನಿನ್ನೆ ಕೂಡ ಫೈರಿಂಗ್ ಮಾಡಿದ್ರು.
ಪೇಷಂಟ್ ಎಷ್ಟು ಆಗ್ಯಾರ?
ಪೇಷಂಟ್ ಒಂದು 2ರಿಂದ 3 ಆಗ್ಯಾವ ಇಷ್ಟೇ ರೀ.
ಎಲ್ಲ ಫೈರಿಂಗ್ ಮಾಡ್ಸಾತ್ತೀರಿ.
ಮುನ್ನೆಚ್ಚರಿಕೆಯಾಗಿ ನಾವೆಲ್ಲ ಫೈರಿಂಗ್ ಮಾಡ್ಸಕತ್ತೀವಿ, ಹೈಕೋರ್ಟ್ ಮಾಡಿಸಿದ್ದೀವಿ.
ನಿನ್ನೆ ಹೈಕೋರ್ಟ್ನಲ್ಲಿ ಎಲ್ಲ.
ನಮ್ಮ ಶಾಲೆ ಒಳಗೆ ಅಲ್ಲಿ ಟಾಕಿ ತೊಳ್ಸಿದ್ದೀವಿ, ನಮ್ಮ ಟಾಕಿ ತೊಳ್ಸಿದ್ದೀವಿ, ಪಂಚಾಯ್ತಿ ನೀರನ್ನು ಒಳಗೆ ಸುಣ್ಣ ಹಚ್ಚಿದ್ದೀವಿ. ಒಟ್ಟು ಸ್ವಚ್ಛತಾ ಬಗ್ಗೆ ಎಲ್ಲ ಮುನ್ನೆಚ್ಚರಿಕೆಯಿಂದ ತೊಗೊಳತ್ತೀವಿ ಕ್ರಮ.
ಸರ್, ವಸತಿ ಮನೆ ಯೋಜನೆ ಬಗ್ಗೆ ಶಾಸಕರಿಗೆ ಏನಾರು ಮನವಿ ಕೊಟ್ರಿ?
ಶಾಸಕರಿಗೆ ಮನವಿ ಕೊಟ್ಟಿದ್ದೇವೆ ರೀ.
ಎಷ್ಟು ಮನೆಯೊಳಗೆ ಮಂಜೂರಾತಿಗೆ ಅರ್ಜಿ ಕೊಟ್ರಿ?
ನಮಗೊಂದು ನೂರಾರು ಮನೆ ಕೊಡಂತ ಕೊಟ್ಟಿದ್ದೇವೆ ರೀ.
ಹಾಂ.
ವಸತಿ ಮನೆ ಮತ್ತು ಜಾಗ
ವಸತಿ ಮನೆ ಮತ್ತು ಜಾಗ ರೀ, ಎರಡಕ್ಕೂ ಕೂಡ ಕೊಟ್ಟಿದ್ದೇವೆ ರೀ.
ಎರಡಕ್ಕೂ ಕೂಡ ಕೊಟ್ಟರು.
ಸರ್, NRG ಒಳಗೆ ಯಾವ್ಯಾವ ಕೆಲಸ ಆಗ್ಯಾವ?
NRG ಒಳಗೆ ಹಳ್ಳ ಹೂಳೆತ್ತು ಮಾಡೇವಿ ರೀ, ಗಟ್ರ ಮಾಡಿದ್ದೀವಿ, ಮತ್ತು ನಮ್ಮ 15ನೇ ಹಣಕಾಸು ಒಳಗೆ ಅದ್ರಾಗೂ ಗಟ್ರು ಸಿಡಿ ಅದ್ರಾಗೂ ಮಾಡಿದೀವಿ ರೀ. ಶಿವಾನಂದ ನಗರದಾಗ ಒಂದು ಗಟ್ರ ಕಟ್ಟೀವಿ, ನೀರು ಕಟ್ಟ್ಯಾಗ ಸಿಡಿ. ಮತ್ತು ಇಲ್ಲಿ ಹೆಗ್ಗೇರಿ ಒಳಗೆ ಕೆಲಸ ಮಾಡಿದೇವೆ ರೀ, ಗಟ್ರ ಸ್ವಚ್ಛ ಮಾಡೋದು. ಅಂಗನವಾಡಿ ಎಲ್ಲ ಸ್ವಚ್ಛತೆ ಮಾಡ್ಸಿದೀವಿ. ಅಂಗನವಾಡಿ ಕಾರ್ಯಕರ್ತರು ಅವ್ರಿಗೂ ಹೇಳಿ ಎಲ್ಲ ಸರಿಯಾಗಿ ಕೆಲಸ ಮಾಡಿರಿ ಅಂತ ಅವ್ರಿಗೂ ಹೇಳಿದ್ದೀವಿ. ನಮ್ಮ ಕನ್ನಡ ಶಾಲ್ಯಾಗ ಎರಡು ಕಟ್ಟಡ ನಡ್ದಾವೆ ರೀ, ಅವು ಈಗ ಮುಗಿ ಇದಕ್ಕೆ ಅದಾವೆ ರೀ.
ಸರ್, ಸಮುದಾಯ ಭವನ?
ಸಮುದಾಯ ಭವನ ಅರ್ಜಿ ಕೊಟ್ಟಿದ್ದೇವೆ ರೀ. ಈ SC ST ಏರಿಯಾಕ್ಕೆ ಒಂದು ರೀ, ಮ್ಯಾಲೆ ಜನ್ರಲ್ ಏರಿಯಾಕ್ಕೆ ಮತ್ತೊಂದು SC ST ಏರಿಯಾಕ್ಕೆ
Sir, guest house?
ಮೂರು ಸಮುದಾಯ ಭವನಕ್ಕೆ ಅರ್ಜಿ ಕೊಟ್ಟಿದ್ದೇವೆ ರೀ.
Sir, guest house?
SC ST colony ಒಳಗೆ CC road ಕೇಳಿದ್ದೀವಿ, ಒಂದು 5 ರೋಡ್ ಕೇಳೀವಿ ರೀ.
ಹ್ಞೂ.
ಹ್ಞೂ.
ಜನ್ರಲ್ ಒಳಗೆ ಒಂದು 2 ಕೇಳಿದ್ದೀವಿ.
ಓಕೆ.
ಮತ್ತು KRDB road ಐತ್ರಿ ಒಂದು, ಹ್ಯಾವೇದಿಂದ ಬರೋದು ರೀ, ಹ್ಯಾವೇದಿಂದ ನಮ್ಮ ಪಂಚಾಯತ್ ಮಟ್ಟ ಅದನ್ನೊಂದು ಹಾಕಿ ಕೊಡು ಅಂತೇಳಿ MLA ಅವ್ರಿಗೆ ಕೇಳಿದ್ದೀವಿ ರೀ.
ಹ್ಞೂ. ಎಸ್ಟಿಮೇಟ್ ಆಗೈತೆ?
ಎಸ್ಟಿಮೇಟ್ ಇನ್ನೂ ಆಗಿಲ್ಲ ರೀ. ಎಸ್ಟಿಮೇಟ್ ಈ ವಾರದಾಗ ಮಾಡಿಕೊಡ್ತೇವೆ ಅಂತ ಹೇಳಿ KRDB ಅವ್ರು ರೀ.
ಓಕೆ.
ಅದು ಎಸ್ಟಿಮೇಟ್ ಮಾಡಿ ಸಾಹೇಬ್ರು ಕಳಿಸ್ತಾರಂತೆ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.